ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಗಣಿಗ ರವಿಕುಮಾರ್ ಗೌಡ ವಿರುದ್ಧ ಇಲ್ಲಸಲ್ಲದ ಹೇಳಿಕೆ ನೀಡುವ ಮೂಲಕ ಶಾಸಕರ ಹೇಳಿಕೆಯನ್ನ ತಿರುಚಿ ತೇಜೋವಧೆ ಮಾಡ್ತಾ ಇರುವ ಕೊಡವ ನ್ಯಾಷನಲ್ ಕೌನ್ಸಿಲ್ ಅಧ್ಯಕ್ಷ ಎನ್ಯು ನಾಚಪ್ಪ ಅವರ ಹೇಳಿಕೆ ಸತ್ಯಕ್ಕೆ ದೂರವಾದದ್ದು ಅಂತ ವಿಶ್ವ ಕನ್ನಡ ಕಲಾಕೂಟದ ರಾಜ್ಯ ಅಧ್ಯಕ್ಷ ಬಿಎನ್ ಸುರೇಶ್ ಬಾಬು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಇಂದು ವಾಹಿನಿಯೊಂದಿಗೆ ಮಾತನಾಡಿ, ಶಾಸಕ ರವಿಕುಮಾರ್ ಅವರು ನಟಿ ರಶ್ಮಿಕಾ ಮಂದಣ್ಣ ಅವರನ್ನ ಬೆದರಿಸುತ್ತಿದ್ದಾರೆ ಅಂತ ಆರೋಪಿಸುವುದು ಇದು ಸತ್ಯಕ್ಕೆ ದೂರವಾದದ್ದು ಅಂತ ಹೇಳಿದರು. ನಾಚಪ್ಪ ಅವರೇ, ನಿಮ್ಮ ಪ್ರಚಾರಕ್ಕೋಸ್ಕರ ಶಾಸಕ ರವಿಕುಮಾರ್ ಅವರ ಮೇಲೆ ಆರೋಪ ಮಾಡ್ತಾ ಇರುವುದು ಸರಿಯೇ ಅಂತ ಪ್ರಶ್ನಿಸಿದ್ರು. ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ದೂರು ನೀಡಲು ಹೊರಟಿರುವ ನಿಮ್ಮ ನಡೆ ದುರಾದೃಷ್ಟಕರವಾದದ್ದು ಎಂದರು. ಶಾಸಕ ಗಣಿಗ ರವಿಕುಮಾರ್ ಗೌಡ ಅವರಿಗೆ ರಾಜ್ಯಾದ್ಯಂತ ಅಭಿಮಾನಿಗಳು ಇದ್ದು, ತಾವು ನೀಡಿರುವ ಹೇಳಿಕೆಗಳನ್ನ ಮುಂದುವರೆಸಿದ್ರೆ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಕೊಡವ ನ್ಯಾಷನಲ್ ಕೌನ್ಸಿಲಿನ ಅಧ್ಯಕ್ಷರಾದಂತಹ ನಾಚಪ್ಪನವರು ಒಂದು ಹೇಳಿಕೆಯನ್ನು ಮಾನ್ಯ ಶಾಸಕರು, ಜನಪ್ರಿಯ ನಾಯಕರು ಆದಂತಹ ಮಂಡ್ಯ ಕ್ಷೇತ್ರದ ಗಣಿಗ ರವಿಕುಮಾರ್ ಅವರ ವಿರುದ್ಧ ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡಿದ್ದಾರೆ. ಅದರಲ್ಲಿ ಮಾನ್ಯ ಶಾಸಕರಾದಂಥ ಗಣಿಗ ರವಿಕುಮಾರ್ ಅವರು ಕನ್ನಡದ ನಾಡಿನ ಹೆಣ್ಣು ಮಗಳು, ಭಾರತ ಚಿತ್ರರಂಗದಲ್ಲಿ ತನ್ನದೇ ಆದಂತಹ ಸ್ಥಾನ ಮಾಡಿ ಕನ್ನಡಿಗರಾದ ನಮ್ಮನ್ನು ಹೆಮ್ಮೆ ಪಡುವ ರೀತಿಯಲ್ಲಿ ಸಿನಿಮಾ ಜಗತ್ತಿನಲ್ಲಿ ಹೆಸರು ಮಾಡಿರುವಂತಹ ರಶ್ಮಿಕಾ ಮುದ್ದಣ್ಣನವರಿಗೆ ಗಣಿಗ ರವಿಕುಮಾರ್ ಅವರು ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸನ್ಮಾನ್ಯ ಶ್ರೀ ನಾಚಪ್ಪನವರೇ, ನಿಮ್ಮ ಪ್ರಚಾರ ಪ್ರಿಯತನಕ್ಕೆ, ತಮ್ಮ ಪ್ರಚಾರಕ್ಕೋಸ್ಕರಾಗಿ ಸನ್ಮಾನ್ಯ ಶ್ರೀ ಗಣಿಗ ರವಿಕುಮಾರ್ ಅವರ ಮೇಲೆ ನೀವು ಆರೋಪ ಮಾಡುತ್ತಿರುವುದು ಸರಿಯೇ? ಅವರು ಹೇಳಿರುವಂಥ ಹೇಳಿಕೆಯನ್ನು ತಾವು ದಯವಿಟ್ಟು ಗಮನಿಸಿ. ಇಂಥ ಪ್ರಚಾರ ಪ್ರಿಯರಾದಂಥ ನಾಚಪ್ಪನವರು ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ದೂರು ನೀಡಲು ನಿರ್ಧರಿಸಿರುವುದು ದುರಾದೃಷ್ಟಕರ. ಇಂದು ಅವರು ಮಾಡುತ್ತಿರುವ ಆರೋಪ ಸತ್ಯಕ್ಕೆ ದೂರವಾದಂಥದ್ದು. ಇಂತಹ ಜನಪ್ರಿಯ ಶಾಸಕರಾದಂಥ ಗಣಿಗ ರವಿಕುಮಾರ್ ಅವರ ಬಗ್ಗೆ ನೀವು ಮಾಡುತ್ತಿರುವ ಆರೋಪ ಅದು ಸತ್ಯಕ್ಕೆ ದೂರವಾದಂಥದ್ದು. ಈ ಮುಖಾಂತರ ನಾನು ನಾಚಪ್ಪನವರಿಗೆ ಎಚ್ಚರಿಕೆ ನೀಡುತ್ತಿದ್ದೇನೆ. ಸನ್ಮಾನ್ಯ ಶ್ರೀ ಗಣಿಗ ರವಿಕುಮಾರ್ ಅವರಿಗೆ ಕನ್ನಡ ನಾಡಿನ ಉದ್ದಕ್ಕೂ ಎಲ್ಲ ಜಿಲ್ಲೆಗಳಲ್ಲೂ ಅವರ ಅಭಿಮಾನಿಗಳಿದ್ದಾರೆ. ತಾವು ನೀಡಿರುವಂಥ ಹೇಳಿಕೆಗಳನ್ನು ಮುಂದುವರಿಸಿದರೆ ನಿಮ್ಮ ವಿರುದ್ಧವೇ ನಾವು ಪ್ರತಿಭಟನೆ ಮಾಡಬೇಕಾದ ಎಚ್ಚರಿಕೆಯನ್ನು ನಾನು ನೀಡುತ್ತಾ, ಇಂಥ ಸೂಕ್ಷ್ಮವಾದಂಥ ವಿಚಾರಗಳನ್ನು ಮಾತುಕತೆಯ ಮುಖಾಂತರ ಬಗೆಹರಿಸಿಕೊಳ್ಳುವುದು ಸೂಕ್ತ ಎಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.